ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the it's me Eshwar channel. ವಿಡಿಯೋನ ಶುರು ಮಾಡ್ಕೊ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇದು chitradurga ದ ಬಳಿ ಗೋನೂರು ಗ್ರಾಮ ಅಂದ್ಕೊಳ್ಳಿ. ಆ ಗ್ರಾಮದ ಬಳಿ ಇರುವಂತಹ ಒಂದು ಹೆದ್ದಾರಿ, ಹೆದ್ದಾರಿಯಲ್ಲಿ ಹೆದ್ದಾರಿಯ ರೋಡ್ ಸೈಡಲ್ಲಿ ಒಂದು ಹೋಟೆಲ್ ಇರುತ್ತೆ. ಆ ಹೋಟೆಲಲ್ಲಿ ಒಂದು ಎಷ್ಟೋ ಕಸ್ಟಮರ್ಗಳು ಬಂದು ಬಂದು ಹೋಗ್ತಾರೆ. ಸೊ ಅದು ಅದೇನು ಪ್ರಾಬ್ಲಮ್ ಇಲ್ಲ. ಒಂದು ಆಗಸ್ಟ್ ಹತ್ತೊಂಬತ್ತರಂದು ಒಂದು ವೆಹಿಕಲ್ ಬರುತ್ತೆ. ವೆಹಿಕಲ್ ಯಾರ್ದು ಅಂತ ಕೇಳಿದ್ರೆ ಯಾರ್ದೋ ಒಂದು ಗಾಡಿ ಅಂದ್ಕೊಳ್ಳಿ. ಸೊ ಆ ಗಾಡಿ, ಆ ವೆಹಿಕಲ್ ಬಂದು ನಿಲ್ಲಿಸ್ದಕ್ಕೆ ಊಟ ಮಾಡಬೇಕು ಅಂತ ನಿಲ್ಲಿಸ್ತಾರೆ. ಊಟ ಮಾಡ್ಕೊಂಡು ಬಂದ ಮೇಲೆ ಒಂದು ಫೋನ್ ಬರುತ್ತೆ ಅಂತ ಸ್ವಲ್ಪ ದೂರ ಹೋಗ್ತಾರೆ. ಸ್ವಲ್ಪ ದೂರ ಹೋದಡಿಕೆ ಶವವನ್ನು ಕಂಡು ಬೆಚ್ಚಿ ಬೀಳ್ತಾರೆ. ಯಾಕೆ ಅಂತಂದರೆ ಅದು ಒಂದು ಬಾಲಕಿಯ ಶವ ಪತ್ತೆ ಹಚ್ಚಲಾಗುತ್ತೆ. ಬೆಚ್ಚಿ ಬೀಳ್ತಾರೆ. ಯಾಕೆ ಅಂತಂದರೆ ಅರೆ ಬೆಂದ ಸ್ಥಿತಿಯಲ್ಲಿರುವಂಥ ಆ ಬಾಲಕಿ. ಸೊ ಬೆಚ್ಚಿ ಬಿದ್ದಡಿಕೆ ಅಲ್ಲಿರುವಂಥ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಇನ್ಫಾರ್ಮ್ ಮಾಡಿದ್ಮೇಲೆ ಪೊಲೀಸವರು ಕೂಡ ಬಂದು ವಿಸಿಟ್ ಮಾಡಿ ಸೊ ಯಾರ್ದು ಏನು ಅಂತ ಸರ್ಚ್ ಮಾಡಿದಾಗ chitradurga ದ ಹತ್ತೊಂಬತ್ತು ವರ್ಷದ ಬಾಲಕಿ, ಕಾಲೇಜು ವಿದ್ಯಾರ್ಥಿನಿ varshitha ಅಂತ ಕಂಡುಹಿಡಿತಾರೆ. ಸೊ ಅವ್ರ ಅಮ್ಮಂಗೂ ಕೂಡ ಫೋನ್ ಮಾಡಿ ಬರ ಹೇಳ್ತಾರೆ. varshitha ಅವರ ಅಮ್ಮ ಕೂಡ ಬರ್ತಾರೆ. ಬಂದ ಮೇಲೆ ಎಷ್ಟು ಅಳ್ತಾರೆ ಗೊತ್ತಾ? ತನ್ನ ಮಗಳನ್ನು ಕಂಡು ಅಷ್ಟು ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಎಷ್ಟು ಮನ ನೊಂದಿರುತ್ತೆ ಹೇಳಿ. ಅರೆ ಬೆಂದ ಸ್ಥಿತಿಯಲ್ಲಿ ಒಂದು ಬಾಲಕಿಯನ್ನು ನೋಡಿದಾಗ, ತನ್ನ ಮಗಳನ್ನು ನೋಡಿದಾಗ ಯಾವ ಥರ ಅವರ ಪರಿಸ್ಥಿತಿ ಇರುತ್ತೆ. ಈ ಘಟನೆಯ ಬಗ್ಗೆ ಚರ್ಚೆ ನಡೀತಿದ್ದಾಗಲೇ ಒಬ್ಬನ ಮೇಲೆ ಡೌಟ್ ಬಂದು ಇವನ್ನ ಹಿಡಿಯಲಾಗುತ್ತೆ. ಬಂಧಿಸಿ ಹಿಡಿದೇ ಕೇಳಿದಾಗ ಇವನು ಹೇಳಿರುವಂಥ ವಿಷಯ ಎಲ್ಲರನ್ನೂ ಶಾಕ್ ಆಗಿಸ್ತು. ಏನೇನು ಮಾಡವನೆ ಅಂತ ಹೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಸೊ ಹೇಳ್ತೀನಿ ಏನು ಮಾಡವನೆ ಅಂತಂದರೆ, ಈ ಘಟನೆಯ ದಿನ ಈ varshitha ಅವರು ಹಾಸ್ಟೆಲಲ್ಲಿ ಇದ್ರಂತೆ. ಕಾಲೇಜ್ ಓದ್ಕೊಂಡು ಹಾಸ್ಟೆಲಲ್ಲಿ ಇದ್ರಂತೆ. ಹಾಸ್ಟೆಲಲ್ಲಿ ಇದ್ದಾಗ ಆಗಸ್ಟ್ ಹದಿನಾಲ್ಕನೇ ಆಗಸ್ಟ್ ಹದಿನಾಲ್ಕನೇ ತಾರೀಕು ತನ್ನ ಅಮ್ಮನಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ನಾನು ಊರಿಗೆ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಕಣಮ್ಮ ಬಾ ಅಂತ ಕರೆದಾಗ ಸರಿ ಅಂದ್ಬಿಟ್ಟು ಲೀವ್ ಲೆಟ್ರು ಬರೀತಾರೆ. ಯಾರಿಗೆ ಅಂತ ಅಂದರೆ ಹಾಸ್ಟೆಲ್ ವಾರ್ಡನ್ಗೆ ಲೀವ್ ಲೆಟ್ರು ಕೊಟ್ಬಿಟ್ಟು ಬರ್ತಾರೆ. ಬಂದಾಗ ಆಗಸ್ಟ್ ಹದಿನಾಲ್ಕರಂದು ಫೋನ್ ಮಾಡಿದಾಗ ಸರಿ ಅಂತ ಚೆನ್ನಾಗಿ ಮಾತಾಡ್ತೀರಂತೆ. ಆಗಸ್ಟ್ ಹದಿನಾಲ್ಕರಂದು ಸಂಜೆ ಟೈಮು ಫೋನೇ ಎತ್ತಲಿಲ್ವಂತೆ. ಫೋನ್ ಸ್ವಿಚ್ ಆಫ್ ಆದಂಥ, ಸೊ ಅವಾಗ ಸ್ವಿಚ್ ಆಫ್ ಆದಂಥ ಫೋನು ಸಿಗಲೇ ಇಲ್ವಂತೆ. ಸೊ ಕನೆಕ್ಟೇ ಮಾಡೋಕ್ಕಾಯ್ತಿರ್ಲಿಲ್ಲ, ಕಾಂಟ್ಯಾಕ್ಟೇ ಮಾಡೋಕ್ಕಾಯ್ತಿರ್ಲಿಲ್ವಂತೆ ಈ varshitha ಅವ್ರನ್ನ.
ಸೊ ಇವರು ತುಂಬ ಗಾಬರಿಯಲ್ಲಿ ಇರ್ತಾರೆ ಅಲ್ವಾ, ನೆಕ್ಸ್ಟ್ ಹೇಳ್ತೀನಿ ಹೋಗಕ್ಕೆ. ಸೊ ಏನು ನಡೆದೈತೆ ಅಂತ ಕೇಳಿದ್ರೆ, ಈ varshitha ಅವರು ಚೇತನ್ ಅನ್ನುವಂಥ ತನ್ನ ಪ್ರಿಯಕನ ಜೊತೆ ಕರ್ಕೊಂಡು ಹೋಗ್ತಾನೆ, ಬಾ ಅಂತ ಎಲ್ಲೋ ಕರ್ಕೊ ಹೋಗ್ತಾನೆ. ಯಾಕೆ ಅಂತ ಹೇಳಿದ್ರೆ ಕರ್ಕೊ ಹೋಗ್ತಾನೆ, ಪ್ರೀ ಪ್ಲ್ಯಾನ್ಡ್ ಮಾಡ್ಕೊಬಿಟ್ಟ, ಈ ಥರ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ. petrol ಇಸ್ಕೊಂಡಿದ್ನಂತೆ, ತನ್ನ ಗಾಡಿಗೂ petrol, ತನ್ನ ವೆಹಿಕಲ್ಗೂ petrol ಹಾಕೊಂಡು ಪೆಟ್ರೋಲ್ನ ಜೋಬಲ್ಲಿ ಇಟ್ಕೊಂಡಿದ್ನಂತೆ, ಪೆಟ್ರೋಲ್ನ ಜೋಬಲ್ಲಿ ಇಟ್ಕೊಂಡಿದ್ನಂತೆ. ಸೊ ಯಾಕೆ ಪೆಟ್ರೋಲ್ನ ಇಟ್ಕೊಂಡಿದ್ದ ಅಂತ ಗೊತ್ತಿರಲಿಲ್ವಂತೆ varshitha ಅವ್ರಿಗೆ. ತುಂಬ ಲವ್ ಮಾಡ್ತಿದ್ರು, ತುಂಬ ಲವ್ ಮಾಡ್ತಿದ್ರು ಚೇತನ್ನ. ಈ ಚೇತನ್ ಅನ್ನೋನು ಈ ಥರ ಮಾಡ್ತಾನೆ ಅಂತ ಕನ್ಸಲ್ಲೂ ಅನ್ಕೊಂಡಿರಲ್ಲ. ನಾನು ಹೇಳದ್ನಲ್ಲ, ಗೋನೂರು ಗ್ರಾಮದ ಬಳಿ ಇರುವಂಥ ಹೆದ್ದಾರಿ, ಹೆದ್ದಾರಿಯ ಹೆದ್ದಾರಿಗೆ ಕರ್ಕೊ ಹೋಗಿ, ನಿರ್ಜನ ಪ್ರದೇಶಕ್ಕೆ ಕರ್ಕೊ ಹೋಗಿ, ನಿರ್ಜನ ಪ್ರದೇಶ, ಯಾರೂ ಬರದೇ ಇರುವಂಥ ಪ್ರದೇಶಕ್ಕೆ ಕರ್ಕೊ ಹೋಗಿ ಕತ್ತ ಇಸುಕಿ ಕೊಂದು, ಕತ್ತ ಇಸುಕಿ ಕೊಂದು, ಸೊ ಯಾರೂ ಕಂಡಿಡಿಬಾರ್ದು ಅಂತ ಹೇಳಿ petrol ಹಾಕಿ ಸುಟ್ಟವನೆ ಶವಕ್ಕೆ. ಸೊ ಕಾರಣ ಇಷ್ಟೇ, ಮೂರು ಥರ ಕಾರಣ ಸಿಕ್ಕಿದೆ. ಸೊ ಮೂರರಲ್ಲಿ ಒಂದೇ, ಈ varshitha ತನ್ನ ಪ್ರಿಯಕನಿಗೆ ಕಾಯಿಲೆ ಇರೋದು ಗೊತ್ತಿರಲಿಲ್ವಂತೆ. ತನ್ನ ಪ್ರಿಯಕನಿಗೆ ಯಾವುದೋ ಒಂದು ಕಾಯಿಲೆ ಇತ್ತಂತೆ, ಲವ್ ಮಾಡೋಕ್ಕೂ ಮುಂಚೆ ಇತ್ತಂತೆ, ಲವ್ ಮಾಡಿದ್ಮೇಲೆ ಗೊತ್ತಾಯ್ತಂತೆ. ಗೊತ್ತಾದ್ಮೇಲೆ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದ್ರಂತೆ varshitha ಅವರು. ಸೊ ಅದಕ್ಕೋಸ್ಕರನೇ ನನ್ನ ಅವಾಯ್ಡ್ ಮಾಡ್ತಿದ್ದೀಯಾ ಅಂತ ಹೇಳಿ ಈ ಥರ ಮಾಡಿರ್ಬೋದು ಅಂತ ಹೇಳ್ತವ್ರೆ. ಈ varshitha ಅವರು ತುಂಬ ಕ್ಲೋಸಾಗಿ ಮಾತಾಡ್ತಿದ್ರಲ್ವಾ ಚೇತನ್ ಜೊತೆ, ಯಾವಾಗಲೂ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಹೇಳ್ತಿದ್ರಂತೆ. ಸೊ ಅದು ಕೂಡ ಒಂದು ಕಾರಣವಾಗಿರ್ಬೋದು ಅಂತ ಹೇಳ್ತವ್ರೆ. ಸೊ ಯಾವ ಥರ ಕ್ಲೋಸ್ ಆಗಿದ್ರು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಇನ್ನೊಬ್ಬ ಇನ್ನೊಬ್ಬನನ್ನು ಲವ್ ಮಾಡ್ತಿದೀಯಾ ಅಂತ ಕೇಳಿ ಅದು ಕೂಡ ಜಗಳ ಆಗಿ, ನಾನಿರುವಾಗಲೇ ಯಾಕೆ ಇನ್ನೊಬ್ಬನ ಲವ್ ಮಾಡ್ತಿದೀಯಾ ಅಂತ ಹೇಳಿ ಅದು ಕೂಡ ಜಗಳ ಆಗಿ ಈ ಥರ ಮಾಡಿರ್ಬೋದು ಅಂತ ಹೇಳ್ತಾವ್ರೆ. ಸೊ ಈ ಮೂರು ಕಾರಣದಲ್ಲಿ ಯಾವುದೋ ಒಂದು ಕಾರಣ ಕನ್ಫರ್ಮ್ ಆಗೈತೆ. ಸೊ ಈ ಮೂರು ಕಾರಣದಲ್ಲಿ ಯಾವುದೋ ಒಂದು ರೀತಿಯಾದಂಥ ಒಂದು ವಿಷಯ ನಡೆದೈತೆ. ಸೊ ಈ ಮೂರಲ್ಲಿ ಒಂದೇ. ಇನ್ನೊಬ್ಬನ ಲವ್ ಮಾಡ್ತಿದ್ರೆ ಯಾಕೆ ಇವನ್ನ ನಂಬ್ತಿದ್ರು, ಯಾಕೆ ಇವನು ಕರೆದಾಗ, ನಿರ್ಜನ ಪ್ರದೇಶಕ್ಕೆ ಕರೆದಾಗ ಯಾಕೆ ಹೋಗ್ಬೇಕಿತ್ತು, ಎಷ್ಟು ನಂಬಿಕೆ ಇಟ್ಟಿರ್ತಾರೆ. ಸೊ ಆ ಮೂರು ಕಾರಣದಲ್ಲಿ ಒಂದೇ ಕಾರಣ. ಸೊ ಯಾವ ಥರ ನಡೀತೋ ಏನೋ ಗೊತ್ತಿಲ್ಲ. ಸೊ ಇವನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಒಂದು ಒಂದು ಕಡೆ ಹೋರಾಡ್ತಾವ್ರೆ. ಸೊ ನಾನು ಈ ವಿಡಿಯೋ ಮಾಡುವಾಗಲೂ ಕೂಡ, ಈ ವಿಡಿಯೋ ರೆಕಾರ್ಡ್ ಮಾಡುವಾಗಲೂ ಕೂಡ ಹೋರಾಟ ನಡೀತೈತೆ. ಸೊ ಈ ಮೂರಲ್ಲಿ ಒಂದು ವಿಷಯ ನಡೆದೈತೆ. ಸೊ ಒಂದು ಕೂಡ ಎಲ್ಲರೂ ಕೂಡ ಹುಷಾರಾಗಿರಬೇಕು. ಯಾರು ನಿ ನಿರ್ಜನ ಪ್ರದೇಶಕ್ಕೆ ಯಾಕೆ ಹೋಗ್ಬೇಕಿತ್ತು?
ಸೊ ಒಂದನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಚ್ಚೆತ್ತುಕೊಳ್ಳಬೇಕಾದವರು ಎಲ್ಲರೂ ಕೂಡ ಹುಷಾರಾಗಿರಬೇಕು ಅಷ್ಟೇ ನಾನು ಹೇಳೋದು. ಸೊ ಯಾರೇ ಆದರೂ ಸರಿ ಹುಷಾರಾಗಿರಿ ಅಷ್ಟೇ. ನಾನಿಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ಈ ಥರ ಮಾಡಬೇಕಿತ್ತು? ಹ್ಞೂ ಒಂದು ಜೀವನೇ ಉಂಟಾಯಿತು. ಸೊ ಅವರ ತಾಯಿ ಕೂಡ ಎಷ್ಟು ಎಷ್ಟು ಮನ ನೊಂದಿರ್ತಾರೆ ಯೋಚನೆ ಮಾಡಿ. ಆ ತಾಯಿ ಹೇಳಿದ್ರಂತೆ, ತನಗೆ ಗಂಡಿಲ್ಲ, ಗಂಡು ಮಕ್ಕಳಿಲ್ಲ, ಸೊ ಈ ಮಗುವನ್ನು ಯಾವ ಥರ ಬೆಳೆಸಿ ಚೆನ್ನಾಗಿ ಓದಿಸಿ ಒಂದು ದೊಡ್ಡ ಮಟ್ಟಕ್ಕೆ ಕರ್ಕೊ ಹೋಗ್ಬೇಕು ಅಂತ ಆಸೆ ಪಟ್ಟಿದ್ದೆ. ಸೊ ಈ ಥರ ಮಾಡಿಬಿಟ್ಟವನೆ. ಸೊ ನನ್ನ ಮಗಳಿಗೆ ಆದಂಥ ಸ್ಥಿತಿ ಈ ಸ್ಥಿತಿ ಬೇರೆ ಯಾರಿಗೂ ಬರಬಾರ್ದು ಅಂತ ಹೇಳೋರೆ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you, thank you for watching.